ಇಂದು ನಡೆದ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ದಿನೇಶ್ ಅವರನ್ನ ಗೌರಿಬಿದನೂರು ತಾಲೂಕಿನ ಹಾಲಿನ ಡೇರಿನ ಡೆಲಿಗೇಟ್ಸು ಅಧ್ಯಕ್ಷರುಗಳು ಅವರ ರೈತ ಪರ ನಿಲುವು ಜೊತೆಗೆ ರೈತ ಕುಟುಂಬದಿಂದ ಬಂದಿರತಕ್ಕಂಥವರು ನಾಳೆ ರೈತರಿಗಾಗಿ ಅವರು ಶ್ರಮಿಸ್ತಾರೆ ಅಂತಕ್ಕಂಥ ನಂಬಿಕೆಯನ್ನು ಇಟ್ಕೊಂಡು ಒಂದು ಬಡ ರೈತರ ಕುಟುಂಬದ ಬಂದಂಥ ದಿನೇಶ್ ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಎಲ್ಲ ಡೆಲಿಗೇಟ್ಸ್ಗೆ ಮತ್ತು ಅವರ ಪರವಾಗಿ ಚುನಾವಣೆಯಲ್ಲಿ ಓಡಾಡಿದಂಥ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅತ್ಯಂತ ಪ್ರತಿಷ್ಠಿತವಾದ ಚುನಾವಣೆ ಆಗಿತ್ತು. ಬಹುಶಃ ಹಾಲು ಒಕ್ಕೂಟದ ಚುನಾವಣೆ ಈ ಮಟ್ಟದಲ್ಲಿ ನಡೀತೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಹಣದ ಹೊಳೆಯನ್ನೇ ಹರಿಸ್ಬಿಟ್ರು ಕೆಲವರಿಗೆಲ್ಲ ಕೂಡ. ಆದರೆ ದಿನೇಶು ಬಡ ಕುಟುಂಬದಿಂದ ಬಂದವರು, ಯಾವುದು ಕೂಡ ಹಣದ ಹೆಚ್ಚು ಖರ್ಚು ಮಾಡ್ಲಿಕ್ಕೆ ಆಗ್ಲಿಲ್ಲ. ಏನೋ ಸಾಧಾರಣವಾಗಿ ಖರ್ಚು ಮಾಡುವಂಥ ವ್ಯವಸ್ಥೆ. ಆದರೆ ನಮಗೆ ಎಲ್ಲೋ ಒಂದು ಕಡೆ ಸ್ವಾಭಿಮಾನದ ಗೆಲುವು ಸಿಗುತ್ತೆ. ನಮಗೆ ತಾಲೂಕಿನ ಜನತೆ ಸ್ವಾಭಿಮಾನದ ಜನತೆ, ದುಡ್ಡಿಗೆ ಯಾವ ಕಾರಣಕ್ಕೂ ಕೂಡ ಬಲಿಯಾಗೋದಿಲ್ಲ. ಇವತ್ತು ಸ್ವಾಭಿಮಾನದ ಗೆಲುವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ತಾಲೂಕಿನಲ್ಲಿ ಈಗಾಗಲೇ ಜನಕ್ಕೆ ಅರ್ಥ ಆಗಿದೆ, ಹಣ ಒಂದೇ ಕೆಲಸ ಮಾಡೋದಿಲ್ಲ, ಹಣದಿಂದನೇ ಎಲ್ಲ ನಾವು ಗಳಿಸೋಕ್ಕಾಗೋದಿಲ್ಲ. ಜನರ ಪ್ರೀತಿ ವಿಶ್ವಾಸ, ಜನರ ಮಧ್ಯೆ ಇರ್ತಕ್ಕಂಥ, ಜನರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಜನರ ಬಗ್ಗೆ ಈಗ ತಾಲೂಕಿನ ಜನತೆಗೆ ಕಾಳಜಿ ಬಂದಿದೆ ಮತ್ತು ಎಚ್ಚರಿಕೆ ಬಂದಿದೆ. ಹಾಗಾಗಿ ನನಗನ್ಸುತ್ತೆ ಈ ಚುನಾವಣೆ ಒಂದಿನ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಇದೊಂದು ದಿಕ್ಸೂಚಿ ಅಂತೇಳಿ ನನಗನ್ಸುತ್ತೆ. ಹಾಗಾಗಿ ಇದು ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಖಂಡಿತ ಕಾಂಗ್ರೆಸ್ಸು ಇನ್ನೂ ಹೆಚ್ಚು ಶಕ್ತಿಯುತವಾಗಿ, ಅದು ಪುರಸಭೆ, ನಗರಸಭೆ ಇರ್ಬೋದು, ಪಂಚಾಯತಿಗಳಿರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಇವತ್ತು ಕಾಂಗ್ರೆಸ್ ಮತ್ತೆ ಹೆಚ್ಚು ಅಧಿಕಾರಕ್ಕೆ ಬರ್ತಕ್ಕಂಥ, ಹೆಚ್ಚು ಜನಪ್ರತಿನಿಧಿಗಳ ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ಇವತ್ತು ಜನ ಮತ್ತೆ ರುಜುವಾತು ಮಾಡಿದ್ದಾರೆ. ಹಾಗಾಗಿ ದಿನೇಶ್ ಅವರು ತಾಲೂಕಿನ ಡೈರಿಗಳ ವಿಚಾರದಲ್ಲಿ, ಮತ್ತು ರೈತರ ವಿಚಾರದಲ್ಲಿ ಹೆಚ್ಚು ಗಮನವನ್ನು ಕೊಡ್ತಾರೆ. ಯಾಕೆಂದರೆ ಅವರು ರೈತ ಕುಟುಂಬದಿಂದ ಬಂದಿರೋಂಥವ್ರು, ಸ್ವತಃ ಅವರು ಹಾಲಿನ ಡೈರಿಯನ್ನು ಇಟ್ಟಿದ್ದಾರೆ. ಹಾಗಾಗಿ ಖಂಡಿತ ಅವರ ಗೆಲುವು ರೈತರ ಗೆಲುವು. ಮತ್ತು ಆಲ್ಕೋಹಾಲ್ ಸೋತಿದೆ ಇಲ್ಲಿ, ಹಾಲಿನ ಮೇಲೆ ಆಲ್ಕೋಹಾಲ್ ಸೋತೋಗಿದೆ. ಇದು ಹಾಲು ಆಲ್ಕೋಹಾಲ್ ಹಣಾಹಣಿ ಅಂತ ಹೇಳ್ತಾ ಇದ್ರು. ಆಲ್ಕೋಹಾಲ್ ಮಾರುವಂಥ ಎಲ್ಲ ಅಭ್ಯರ್ಥಿಗಳು ಸೋತೋಗಿದ್ದಾರೆ. ಅಂದರೆ ಜನಕ್ಕೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರು ಬೇಕು, ಬಿಟ್ಟರೆ ಮಾರಾಟ ಮಾಡೋಂಥವ್ರು, ವ್ಯಾಪಾರ ಮಾಡೋಂಥವ್ರು ಬೇಡ ಅಂತಕ್ಕಂಥ ರೀತಿಯಲ್ಲಿ ತೀರ್ಪನ್ನು ಕೊಟ್ಟಿದ್ದಾರೆ. ನಾವಿದನ್ನು ಸ್ವೀಕಾರ ಮಾಡ್ತೀವಿ. ರೈತರಿಗೆ ಹೆಚ್ಚು ಕೆಲಸ ಮಾಡುವಂಥ ಒಂದು ಜವಾಬ್ದಾರಿ ದಿನೇಶ್ ಅವ್ರ ಮೇಲಿದೆ. ಅವ್ರು ಸರಳ ವ್ಯಕ್ತಿ, ಯಾರು ಬೇಕಾದ್ರೂ ಯಾವುದೇ ಸಮಯದಲ್ಲಿ ಅವ್ರನ್ನ ಭೇಟಿ ಮಾಡ್ಬೋದು. ಮತ್ತು ಅವರು, ನಾನಾಗಲೇ ಬರ್ತಾ ಹೇಳಿದ್ದೀನಿ, ನಮ್ಮ ತಾಲೂಕಿನ ಡೈರಿಗಳ ವಿಚಾರದಲ್ಲಿ ಮತ್ತು ಈಗಾಗಲೇ ನಮ್ಮ ಚಿಲ್ಲಿಂಗ್ ಸೆಂಟರು ಮುಚ್ಚೋಗಿದೆ. ಚಿಲ್ಲಿಂಗ್ ಸೆಂಟರ್ನ ಮತ್ತೆ ಪುನರಾರಂಭಿಸೋದಕ್ಕೆ, ಮತ್ತು ಆಸ್ತಿಯನ್ನು ಮತ್ತೆ ಉಳಿಸೋದಕ್ಕೆ ಅಲ್ಲಿ ಯಾವ ರೀತಿ ನಾವು ಏನು ಮಾಡಬೇಕು ಅನ್ನೋದನ್ನು ಮುಂದಿನ ದಿವಸಗಳಲ್ಲಿ ಖಂಡಿತ ಆ ಆಸ್ತಿಯನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಅಲ್ಲೊಂದು ಘಟಕವನ್ನು, ಅದು ಪ್ಯಾಕೇಜ್ ಘಟಕ ಇರ್ಬೋದು, ಫೀಡ್ ಘಟಕ ಇರ್ಬೋದು, ಅಥವಾ ಬೇರೆ ಯಾವುದು ಮಾಡ್ಬೋದು ಅನ್ನೋದನ್ನು ಗಮನ ಇಟ್ಕೊಂಡು ಸರ್ಕಾರದ ಮಟ್ಟದಲ್ಲಿ, ನಮ್ಮ ಸರ್ಕಾರ ಬೇರೆ ಇದೆ, ಖಂಡಿತ ಆ ಚಿಲ್ಲಿಂಗ್ ಸೆಂಟ್ರನ್ನು ಮತ್ತೆ ನಾವು ಪ್ರಾರಂಭ ಮಾಡಿಸಿ ಅಲ್ಲೊಂದಷ್ಟು ಜನ ಕೆಲಸ ಕಾರ್ಯ ಕೊಡುವಂಥದ್ದು, ತಾಲೂಕಿನ ಅಭಿವೃದ್ಧಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಗ್ಗೆ ರೈತರು, ಡೆಲಿಗೇಟ್ಸ್ ಅಭಿಮಾನ ಮಾಡಿ ಇಟ್ಟಿರೋದಕ್ಕೆ, ಗೆಲ್ಲಿಸಿರೋದಕ್ಕೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ತಮ್ಮ
ಅವರೆಲ್ಲ ಅಲ್ಲೂ ಕೂಡ ನಮಗೆ ಬಹಳ ಸಾಹಸ ಮಾಡಿದ್ವಿ ನಾವು. ಅಲ್ಲಿ ಸ್ವಲ್ಪ ಹಣ ಜಾಸ್ತಿ, ಅಲ್ಲಿ ಒಂದೊಂದು ಕ್ಯಾಂಡಿಡೇಟ್ಗೆ ನಮಗೆ ಆಶ್ಚರ್ಯ ಆಗುತ್ತೆ, 5 ಲಕ್ಷ, 6 ಲಕ್ಷ, 8 ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಆ ಥರ ಮಾಡಲಿಕ್ಕೆ ನಮ್ಮ ಕ್ಯಾಂಡಿಡೇಟ್ಸು ಒಬ್ಬ ರೈತ ಕುಟುಂಬದ ಬಂದಂಥವ್ರು, ಅವ್ರೇನತ್ರ ಅಷ್ಟು ಮಾಡ್ಲಿಕ್ಕಾಗಲಿಲ್ಲ, ಏನೋ ಸಾಧಾರಣ ಆಗಿದೆ. ನಾವು ಈಗ ತಿಳ್ಕೊಂಡ್ವಿ, ರಾತ್ರೋರಾತ್ರಿ 6 ಲಕ್ಷ, 8 ಲಕ್ಷ, 10 ಲಕ್ಷ ಕೊಟ್ಟಿರ್ತಕ್ಕಂಥದ್ದು ಬೇಕಾಗ್ತದೆ. ಹಣದಿಂದ ಗೆದ್ದಿದ್ದಾರೆ ಅಲ್ಲಿ, ಹಣದಿಂದ ಮತ್ತು ಅವ್ರಿಗಿರುವಂಥ ಅನುಭವದ ಹಿನ್ನೆಲೆ ಗೆದ್ದಿದ್ದಾರೆ ಬಿಟ್ರೆ ಸ್ವಾಭಿಮಾನದ ಗೆಲುವಲ್ಲ ಅಲ್ಲಿ, ಹಣದ ಗೆಲುವು. ಆಯ್ತು, ಇನ್ನು ಎಷ್ಟು ದಿವಸ ಆಗುತ್ತೆ ನೋಡೋಣ.
ಅತಿ ಅತಿ ಹೀನಾಯ ಸೋಲಾಗಿದೆ.
ಆಗ್ಬೋದು, ಏನಾಯ್ತು ಅಂದ್ರೆ ಹಣದ ಒಂದು ಹೊಳೆನೇ ಹರಿಸ್ಬಿಟ್ಟಿದ್ದಾರೆ ಆ ಕಡೆಗೆ.
ಇಲ್ಲೂ ಹರಿಸಿದ್ದಾರೆ, ಇಲ್ಲಿ ಜನ ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ. ಇಲ್ಲಿ ಸ್ವಲ್ಪ ಜ್ಞಾನೋದಯ ಆಗಿದೆ. ಗೌರಿಬಿದನೂರು ತಾಲೂಕಲ್ಲಿ ಜ್ಞಾನೋದಯ ಆಗಿದೆ. ಹಣದ ಹೊಳೆ ಹರಿಸಿದ್ರು ಕೂಡ ಸ್ವಾಭಿಮಾನದ ಗೆಲುವಾಗಿದೆ. ಅಲ್ಲಿ ಇನ್ನೂ ಕೂಡ ಮಂಚೇನಹಳ್ಳಿ ಮತ್ತು ತೊಂಡೆಬಾವಿ ಒಂದು ಭಾಗ ಇದನ್ನು ಕೂಡ ಅಲ್ಲಿ ಆ ಇನ್ಫ್ಲೂಯೆನ್ಸ್ ಇಂದ ಹೊರಗೆ ಬಂದಿಲ್ಲ. ಅಲ್ಲೂ ಬರುತ್ತೆ ನೆಕ್ಸ್ಟ್ ಬರೋ ದಿವಸದಲ್ಲಿ.
ಕಾನ್ಸಂಟ್ರೇಷನ್ ಒಂದೇ ಕ್ಷೇತ್ರ ಆಗಿತ್ತಾ?
ಯಾವುದು?
ಗೌರಿಬಿದನೂರು ಕ್ಷೇತ್ರ ನಿಮ್
ಇಲ್ಲಪ್ಪ, ಎರಡು ಓಡಾಡಿದ್ದೀನಿ. ಆ ಕಡೆನೂ ಓಡಾಡಿದ್ದೀನಿ ನಾನು, ಈ ಕಡೆನೂ ಓಡಾಡಿದ್ದೀನಿ. ನಾನು ಪ್ರಾಮಾಣಿಕವಾಗಿ ಎರಡು ಕಡೆ ಓಡಾಡಿದ್ದೀನಿ. ಅಲ್ಲಿ ಹಣದ ಮೇಲುಗೈ ಆಯಿತು, ಹಣದ ಮೇಲುಗೈ ಆಯಿತು. ಇಲ್ಲಿ ಅದಾಗಲಿಲ್ಲ, ಸ್ವಾಭಿಮಾನ ಮೇಲ್ಗೈ ಆಯಿತು. Thank you.